ಅಂತೂ ಇಂತೂ ಕೊನೆಗಂತೂ ದರ್ಶನ ಆಗೇ ಬಿಡ್ತು. ಅಲ್ಲಿಂದ ಎಷ್ಟು ದೂರ ಕಷ್ಟಪಟ್ಟು ಬೆಟ್ಟ ಹತ್ತಿದಕ್ಕಂತೂ ಸಾರ್ಥಕ ಆಯಿತು. ನೋಡಿ, ಯಾರ್ಯಾರು ಬಿಂಡಿಗ ದೇವಿರಮ್ಮ ನೋಡಿಲ್ಲ, ಬೆಟ್ಟದ ಮೇಲೆ ಯಾವ ಥರ ಇದೆ ಅನ್ನೋದನ್ನ ಕಂಪ್ಲೀಟಾಗಿ ನೋಡ್ಕೊಳ್ಳಿ. Good morning everyone, welcome to Days of Farmers channel. ನಾವು ಇವತ್ತು ದೇವಿರಮ್ಮನ ಬೆಟ್ಟ ಹತ್ತನ ಅಂತ ಹೇಳ್ಬಿಟ್ಟು ಚಿಕ್ಕಮಗಳೂರಿನ ಬಿಂಡಿಗ ಹತ್ರ ಇರುವ ದೇವಿರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ಈ ವಿಡಿಯೋದಲ್ಲಿ ಬೆಟ್ಟ ಹತ್ತದ ಮೇಲೆ ದೇವಿರಮ್ಮ ತಾಯಿ ಯಾವ ಥರ ಇದೆ, ಮತ್ತು ಬೆಟ್ಟ ಯಾವ ಥರ ಹತ್ತಬೇಕು, ಬೆಟ್ಟಕ್ಕೆ ಹೋಗೋ ರೋಡ್ ಯಾವ ಥರ ಇದೆ, ದೇವಸ್ಥಾನ ಯಾವ ಥರ ಇದೆ, ಪ್ರತಿಯೊಂದು ಕೂಡ ತಿಳಿಸ್ಕೊಟ್ಟಿರ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಾನು ಮತ್ತು ನನ್ನ ಫ್ರೆಂಡು ಇವತ್ತು ಚಿಕ್ಕಮಂಗ್ಳೂರಿಗೆ ಬಂದಿದ್ದೀವಿ. ಬಂದು ಇಲ್ಲಿ ಪಾರ್ಕಿಂಗ್ ಎಲ್ಲ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ ಬರೋರಿಗೆ, ಬೆಟ್ಟ ಹತ್ತೋರಿಗೆಲ್ಲ. ದೇವಸ್ಥಾನ ಬಡ್ಡೆಗೆ ಗಾಡಿ ಎಲ್ಲ ಹೋಗೋಕ್ಕೆ ಬಿಡ್ತಾ ಇಲ್ಲ. ಹಂಗಾಗಿ ಇಲ್ಲಿ ಬಂದು ಗಾಡಿ ನಿಲ್ಸೋಣ ಅಂತ ನೋಡಿದ್ರೆ ಸಿಕ್ಕಾಪಟ್ಟೆ ಕೆಸರು ಗೊಚ್ಚೆ ಆಗಿದೆ. ಇದು ಬಂದು ಸ್ಕೂಲ್ ಗ್ರೌಂಡು, ನೀವು ನೋಡ್ಬೋದು. ಆದರೂ ಏನು ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜನ ಕೂಡ ಬಂದಿದ್ದಾರೆ, ಸಿಕ್ಕಾಪಟ್ಟೆ ಗಾಡಿ ಕೂಡ ಇದೆ. ನಾವು ಕೂಡ ಬಂದಿದ್ದೀವಿ, ಬೆಳಗ್ಗೆನೇ ಬಂದಿದ್ದೀವಿ ಬೇಗ. ನೋಡೋಣ ಇವತ್ತು ಯಾವ ಥರ ಇರುತ್ತೆ, ಎಷ್ಟು ಜನ ಇರ್ತಾರೆ, ಹತ್ತಕ್ಕಾಗುತ್ತೋ ಇಲ್ವೋ. ಮಳೆ ಬೇರೆ ಇದೆ ಸಿಕ್ಕಾಪಟ್ಟೆ ನಂಗೆ ಕಾಣುತ್ತೆ, ಮಳೆ ಬರ್ದಿಲ್ದವ್ರು ಸಾಕು. ಈಗ ಗಾಡಿ ಎಲ್ಲ ನಿಲ್ಲಿಸ್ಬಿಟ್ಟು ಹೋಯ್ತಾ ಇದ್ದೀವಿ. ಗಾಡಿ ಎಲ್ಲ ನಿಲ್ಲಿಸಿ ಈಗ ಹೊರಗಡೆ ಬಂದ್ವಿ. ಹೊರಗಡೆ ಬರ್ಬೇಕಾದ್ರೆ ಒಂದು ರೌಂಡ್ ಆಗುತ್ತೆ ಸ್ಕೂಲ್ ಗೇಟಲ್ಲಿ ಆಸ್ಪರಕ್ಕೆ ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ವಿ, ಕಾಂಪೌಂಡ್ನೇ ಹಾರಿದ್ವಿ. ಕಾಂಪೌಂಡ್ನ ಹಾರ್ಬಿಟ್ಟು ಇವಾಗ ರೋಡ್ ಕಡೆಗೆ ಇಳ್ದಿದ್ದೀವಿ. ಈಗ ಇಲ್ಲಿಂದ ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು, ಯಾಕಂದರೆ ಟ್ರಾಫಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗಾಡಿಗಳೆಲ್ಲ ಇಲ್ಲೇ ನಿಲ್ಸೋಕ್ಕೆ ಅಂತ ಹೇಳ್ಬಿಟ್ಟು ಮಾಡಿಬಿಟ್ಟು ಸ್ವಲ್ಪ ದೂರ ನಡೆಯಂಗೆ ಮಾಡಿದ್ದಾರೆ. ಇಲ್ಲಾಂದರೆ ಎಲ್ಲ ಸೀದಾ ದೇವಸ್ಥಾನದ ಬಡ್ಡೆಗೆ ತಂದೋಯ್ತಿದ್ರು, ಅಲ್ಲೆಲ್ಲ ಅಷ್ಟು ಜಾಗ ಇಲ್ಲ, ಹಂಗಾಗಿ ದೂರದಲ್ಲೇ ಮಾಡಿದ್ದಾರೆ. ನಾವು ಕೂಡ ಬರ್ತಾ ಇದ್ದಂಗೆ ನಮ್ಮ ಥರನೇ ಸುಮಾರು ಜನ ಕೂಡ ಬಂದಿದ್ದಾರೆ, ಎಲ್ಲರೂ ಬೆಟ್ಟ ಹತ್ತನ ಅಂತ ಹೇಳ್ಬಿಟ್ಟು. ಪ್ರತಿ ವರ್ಷ ಕೂಡ ದೀಪಾವಳಿಲಿ ಮಾತ್ರ ಬೆಟ್ಟನ ಹತ್ತೋದು, ಯಾಕಂದ್ರೆ ದೇವರಮ್ಮ ತಾಯಿ ನೆಲೆಸಿರೋದು ಬೆಟ್ಟದ ಮೇಲ್ಗಡೆ. ಹಂಗಾಗಿ ಅಲ್ಲಿ ಹೋಗಿ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ದೇವಿರಮ್ಮ ತಾಯಿ ದೇವಸ್ಥಾನನ ಬೆಟ್ಟದಿಂದ ಕೆಳಗಡೆ ಮಾಡಿದ್ದಾರೆ. ಡೈಲಿ ಕೂಡ ಪೂಜೆ ಎಲ್ಲ ಇರುತ್ತೆ, ಅನ್ನಪ್ರಸಾದನೂ ಕೂಡ ಇರುತ್ತೆ. ಯಾರ್ಯಾರು ಬೆಟ್ಟ ಹತ್ತಕ್ಕೆ ಬರೋಕ್ಕಾಗಿಲ್ವೋ ಅವರೆಲ್ಲ ಬಾಕಿ ದಿವಸ ಬಂದು ಫ್ರೀ ಇದ್ದಾಗ ಬಂದು ದೇವರಮ್ಮ ತಾಯಿ ದರ್ಶನನ ಕೆಳಗೆ ಇರೋ ಮೂಲ ಸ್ಥಾನದಲ್ಲಿ ಮಾಡ್ಕೊಂಡು ಅನ್ನ ಪ್ರಸಾದ ಸೇವಿಸ್ಕೊಂಡು ಹೋಗ್ಬೋದು. ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಜನಗಳಿಗೆ ಯಾರ್ಯಾರಿಗೆ ಇನ್ಫಾರ್ಮೇಷನ್ ಗೊತ್ತಿರಲ್ಲ ಅವ್ರಿಗೆಲ್ಲರಿಗೂ ಕೂಡ ಒಂದು ಇನ್ಫಾರ್ಮೇಷನ್ ಕೂಡ ಸಿಕ್ಕಂಗಾಗುತ್ತೆ. ಹಾಗಾಗಿ ನೋಡಿ, ಆ ತುದಿ ಏನು ಕಾಣ್ತಾ ಇದೆ, ಆ ತುದಿ ಟಾಪಿಗೆ ಹತ್ತಬೇಕು ಇವತ್ತು ನಾವು. ಬನ್ನಿ, ಎಲ್ಲರೂ ಕೂಡ ಹತ್ತುತ್ತಾ ಇದ್ದಾರೆ, ಹಾಗೆ ನಾವು ಕೂಡ ಹತ್ತುತ್ತೀವಿ. ಪ್ರತಿಯೊಂದು ಕೂಡ ವಿಡಿಯೋದಲ್ಲಿ ಪಿನ್ ಟು ಪಿನ್ ತೋರಿಸ್ಕೊಡ್ತಿದ್ದೀನಿ, ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಈಗ ನಾವು ಪಾರ್ಕಿಂಗಿಂದ ನಡ್ಕೊಂಡು ನಡ್ಕೊಂಡು ಸೀದಾ ದೇವಸ್ಥಾನದ ಹತ್ರ ಬಂದ್ವಿ. ಈಗ ಒಂದು ಎರಡು ಮೂರು ಕಿಲೋಮೀಟ್ರ್ ಬಂದಿದ್ದೀವಿ ಅನ್ಸುತ್ತೆ. ಈಗ ಮತ್ತೆ ಇಲ್ಲಿಂದನೂ ಕೂಡ ಇನ್ನೂ ಸ್ವಲ್ಪ ದೂರ, ಸಿಕ್ಕಾಪಟ್ಟೆ ದೂರ ನಡೀಲೇಬೇಕು, ಯಾಕಂದರೆ ಟ್ರಾಫಿಕ್ ಅಂತ ಹೇಳ್ಬಿಟ್ಟು ರೋಡ್ ಬೇರೆ ಸಣ್ಣದು, ಜಾಗ ಬೇರೆ ಇಲ್ಲ ನಿಲ್ಸಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ವ್ಯವಸ್ಥೆ ಮಾಡಿದ್ದಾರೆ. ಹಂಗಾಗಿ ಸ್ವಲ್ಪ ನಡಿಬೇಕಾಗುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಗ ಎಲ್ಲರೂ ಕೂಡ ನಡ್ಕೊಂಡು ಹೋಗ್ತಾ ಇದ್ರು. ಹಾಗೆ ನಾವು ಕೂಡ ಅವ್ರ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬೆಟ್ಟಕ್ಕತ್ತ ರೋಡ್ ಬಂದು ದೇವಸ್ಥಾನಕ್ಕೆ ಬರ್ತೀವಲ್ಲ, ಆ ದೇವಸ್ಥಾನ ಹಿಂದ್ಗಡೆನೇ ಇದೆ. ಸೀದಾ ಹೋದ್ರೆ ಬೆಟ್ಟಕ್ಕೆ ಹೋಗುತ್ತೆ ಡೈರೆಕ್ಟ್. ಮತ್ತೆ ಅಲ್ಲಲ್ಲೇ ಬೋರ್ಡ್ ಕೂಡ ಹಾಕಿದ್ದಾರೆ ಬೆಟ್ಟಕ್ಕೆ ಹೋಗೋಕ್ಕೆ ದಾರಿ ಅಂತ, ಯಾರಾದರೂ ಅಪ್ಪಿತಪ್ಪಿ ಏನಾದ್ರು ಸಣ್ಣ ಸಣ್ಣ ರೋಡಲ್ಲಿ ಗಲ್ಲಿ ಒಳಗೆ ಎಲ್ಲಾರು ಮಿಸ್ ಆದರೆ ಅಂತ. ಬೆಟ್ಟಕ್ಕೆ ಬರೋರ್ಗೂ ಕೂಡ ಒಳ್ಳೆ ಫೆಸಿಲಿಟಿನೂ ಕೂಡ ಮಾಡಿದ್ದಾರೆ. ಅಲ್ಲಲ್ಲೇ ವಾಶ್ರೂಮ್ ಕೂಡ ಅವೈಲೇಬಲ್ ಇದೆ ದೇವಸ್ಥಾನದ ಹತ್ರ. ಮಾತ್ರ ಬೆಟ್ಟಕ್ಕೆ ಹತ್ತದ ಮೇಲೆಲ್ಲ ಇರೋದಿಲ್ಲ, ಏನೇ ಇದ್ರೂ ಕೆಳಗೆ ಮುಗಿಸ್ಕೊಂಡು ಹೋಗ್ಬೇಕು. ಹೀಗೆ ಹತ್ಕೊಂಡು ಬರ್ತಾ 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 ಒಂದು ಮೀಡಿಯಮ್ ಒಂದು ಅರ್ಧ ಅಂತೂ ಬಂದಿದ್ದೀವಿ ಅಂದ್ಕೋತೀನಿ, ಅರ್ಧನೂ ಬಂದಿಲ್ಲ, ಒಂದು ಕಾಲ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ. ಈಗ ಇಲ್ಲಿಂದ ರೋಡ್ ಇಲ್ಲ, ಇಲ್ಲಿಗೆ ಎಂಡ್ ಆಗಿದೆ ರೋಡು. ಈಗ ಇಲ್ಲಿಂದ ಮೆಟ್ಲಲ್ಲಿ ಹತ್ಕೊಂಡು ಹೋಗ್ಬೇಕು. ಹಾಗಾಗಿ ಇದೊಂದು ಪ್ಲೇಸಲ್ಲಿ ಸ್ವಲ್ಪ ಅಲ್ಲಿಂದ ನಡ್ಕೊ ಬಂದವ್ರಿಗೆಲ್ಲ ಕಾಲಿಗೆಲ್ಲ ನೀರು, ಕುಡಿಯೋರಿಗೆ ನೀರು, ಮತ್ತು ಅನ್ನಪ್ರಸಾದ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿಂದ ಏನಾದರೂ ಇದ್ದರೆ ತಿನ್ಕೊಂಡು ಮುಗಿಸ್ಕೊಂಡು ಹೋಗ್ಬೋದು. ಇನ್ನು ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ರೆ ಮೆಟ್ಲಲ್ಲಿ ಇನ್ನು ಸ್ವಲ್ಪ ದೂರ ಮೆಟ್ಲು ಕೂಡ ಇದೆ. ಆಮೇಲೆ ಇನ್ನು ಗು ಮಾಮೂಲಿ ಬೆಟ್ಟನ ಹಂಗೆ ಹತ್ತಬೇಕು. ನೋಡೋಣ ಬನ್ನಿ ಯಾವ ಥರ ಇರುತ್ತೆ. ಮತ್ತು ಬೆಟ್ಟಕ್ಕೆ ಬರೋರು ಕೂಡ ಯಾರು ಕೂಡ ಇಲ್ಲಿ ಸ್ಲಿಪ್ಪರ್ ಹಾಕೊಂಡು ಬೆಟ್ಟನ ಹತ್ತೋಂಗಿಲ್ಲ. ಏನೇ ಆದರೂ ಎಲ್ಲರೂ ಸ್ಲಿಪ್ಪರ್ ಎಲ್ಲ ಬಿಚ್ಚಿಬಿಟ್ಟೆ ಬಂದಿದ್ದಾರೆ. ನಾವು ಕೂಡ ಹಂಗೆ ಮಾಡಿದ್ದೀವಿ. ನಾವು ಕೂಡ ನೀರೆಲ್ಲ ಕುಡ್ಕೊಂಡು ಹಾಗೆ ಪಲಾವು ಕೂಡ ಕೊಡ್ತಾ ಇದ್ರು, ಅದನ್ನು ಕೂಡ ಎಲ್ಲ ತಿನ್ಕೊಂಡು ಈಗ ಸೀದಾ ಮೆಟ್ಲ ಹತ್ರ ಬಂದ್ವಿ. ಈಗ ಇಲ್ಲಿಂದ ಮೆಟ್ಲ ಹತ್ತಕ್ಕೆ ಶುರು. ಒಂದ್ ಕಡೆ ಹತ್ತಕ್ಕೆ ಮಾಡಿದ್ದಾರೆ, ಒಂದ್ ಕಡೆ ಇಳಿಯೋಕ್ಕೂ ಕೂಡ ಮಾಡಿದ್ದಾರೆ. ಸ್ವಲ್ಪ ಜನ ಆಗಲೇ ಆಲ್ರೆಡಿ ಬೆಳಗ್ಗೆ ಬೇಗ ಒಂದು ಐದು ಗಂಟೆ ರಾತ್ರಿಗೆಲ್ಲ ಬಂದವರೆಲ್ಲ ಕೂಡ ಹತ್ಬಿಟ್ಟು ಇಳಿತಾ ಇದ್ದಾರೆ. ಯಾಕಂದ್ರೆ ತಂಪೊತ್ತೆಲ್ಲ ಹತ್ತಿರೋದ್ರಿಂದ ಬೇಗ ಹತ್ಬಿಟ್ಟು ಇಳಿತಾ ಇದ್ದಾರೆ. ಅವ್ರನ್ನ ಹೆಂಗಿದೆ ಏನು ಅಂತೆಲ್ಲ ವೆದರ್ ಎಲ್ಲ ಕೇಳ್ಕೊಂಡ್ವಿ, ಮೇಲ್ಗಡೆ ಮಳೆ ಬರ್ತಿದ್ಯಾ ಇಲ್ವಾ ಅಂತ. ಯಾವುದೇ ಥರ ಏನು ತೊಂದರೆ ಇಲ್ಲ, ಏನೇನು ಜಾರೋದಿಲ್ಲ, ಆರಾಮಾಗಿ ಹತ್ಬೋದು ಅಂದರು. ಹಾಗೆ ಕೂಡ ನಾವು ಕೂಡ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಯ್ತಾ ಇದೀವಿ. ಇವಾಗ ನಾವು ಹತ್ತೋತ್ತಿಗಾಗಲೇ ಸಿಕ್ಕಾಪಟ್ಟೆ ಜನ ಕೂಡ ಬಂದಿದ್ರು ಅಂತ ಸ್ಟಾರ್ಟಿಂಗಲ್ಲೇ ಹೇಳಿದ್ದೆ. ಅವರು ಕೂಡ ಎಲ್ಲ ಕೂಡ ಹತ್ತುತ್ತಾ ಇದ್ರು. ನೀವು ನೋಡ್ಬೋದು ಜನ ಯಾವ ಥರ ಇದ್ದಾರೆ ಅಂತ. ಹಿಂದ್ಗಡೆಗೆ ನೋಡಿದ್ರು ಜನ ಇಲ್ಲಿಂದ ಅಲ್ಲಿ ತನಕ ಕಾಣ್ತಾ ಇದ್ದಾರೆ, ಮೇಲಕ್ಕೆ ನೋಡಿದ್ರು ಜನ ಕೂಡ ಸಿಕ್ಕಾಪಟ್ಟೆ ಇದ್ದಾರೆ. ಎಲ್ಲರೂ ಕೂಡ ಹತ್ತುತ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆ ಸೇರ್ಕೊಂಡು ಹತ್ತುತ್ತಾ ಇದ್ದೀವಿ. ಇನ್ನೊಂದಿಷ್ಟು ಸ್ವಲ್ಪ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ, ಈ ಮೆಟ್ಲಲ್ಲಿ ಹತ್ಕೊಂಡು ಹೋಗ್ಬೇಕಾರೆ ರೌಂಡ್ ಸುತ್ಕೊಂಡು ಹೋಗ್ಬೇಕಲ್ಲ ಹಾವ್ ಥರ. ಹಾಗಾಗಿ ಇವರು ಕಾಫಿ ಗಿಡ, ಕಾಫಿ ತೋಟ ಇದೆಯಲ್ಲ, ಅದ್ರೊಳಗೆ ಮಧ್ಯ ಮಧ್ಯೆ ಎಲ್ಲ ನುಗ್ಗಿ ಹತ್ತುತ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಯಾವ ಥರ ಹತ್ತುತ್ತಿದ್ದಾರೆ ಅಂತ ನೀವು ನೋಡ್ಬೋದು. ನೋಡಿ, ಕೆಸರೆಲ್ಲ ಆಗಿದೆ, ಜಾರ್ಲಬೋದು ಅನ್ಸುತ್ತೆ, ಆದರೂ ಬಿಡ್ತಾ ಇಲ್ಲ, ಎಲ್ಲ ಹತ್ತುತ್ತಾ ಇದ್ದಾರೆ. ನಾವು ಹತ್ಕೊ ಬಂದ್ವಿ, ಸಾಧಾರಣಕ್ಕೆ ಜಾರ್ತು, ಆ ಥರ ಏನು ಹಿಂಸೆ ಆಗಲಿಲ್ಲ ತೀರಾ, ಪರವಾಗಿಲ್ಲ. ಅಡ್ದಾರಿ ಹಿಡಿದ್ರು ಅಡ್ದಾರಿ ಕೂಡ ಚೆನ್ನಾಗಿದೆ. ಹೀಗೆ ಹತ್ಕೊಂಡು ಹತ್ಕೊಂಡು ಅಲ್ಲಿ ಇಲ್ಲಿ ಅಡ್ದಾರಿ ಹಿಡ್ಕೊಂಡು ಮೆಟ್ಲಲ್ಲೆಲ್ಲ ಹತ್ಕೊಂಡು ಅಂತೂ ಇಂತೂ ಬೆಟ್ಟದ ಎಂಟ್ರೆನ್ಸಿಗೆ ಬಂದೇ ಬಿಟ್ವಿ. ಇವಾಗ ತೋಟ ಎಲ್ಲ ಕೂಡ ಕಂಪ್ಲೀಟಾಗಿ ಮುಗೀತು. ತೋಟ ಮುಗ್ದು ಇನ್ನೇನಿದ್ರು ಬೆಟ್ಟಕ್ಕೆ ಹತ್ಬೇಕು ದಾರಿ. ಇನ್ನು ಯಾವುದೇ ಥರ ಗಿಡ ಆಗಲಿ ಮರ ಆಗಲಿ ಯಾವುದು ಕೂಡ ಸಪೋರ್ಟಿಗಿಲ್ಲ. ಇನ್ನೇನಿದ್ರು ಬರೀ ಹುಲ್ಲು ಮಾತ್ರ ಇರೋದು. ಮತ್ತು ಹತ್ತಕ್ಕೂ ಕೂಡ ಒಂಥರ ಜನ ಓಡಾಡಿರ್ತಾರಲ್ಲ, ಅದು ಒಂದು ಕೂಡ ದಾರಿ ಥರನೂ ಕೂಡ ಆಗಿದೆ. ಅಲ್ಲೂ ಕೂಡ ಸ್ವಲ್ಪ ಸ್ವಲ್ಪ ಜಾರ್ತಾ ಉಂಟು. ಬನ್ನಿ ನೋಡೋಣ ಯಾವ ಥರ ಆಗುತ್ತೆ. ನಾವು ಹುಲ್ ಮೇಲೆ ಹತ್ತೋದು ಇಲ್ಲ ಅಡ್ಡ ದಿಡ್ಡಿ ಇಲ್ಲ ಇದರಲ್ಲೇ ಹೋಗೋದು, ಜಾರುತ್ತೋ ಇಲ್ವೋ, ಏನಾದರೂ ದಾರ ಕಟ್ಟಿದಾರೋ ಇಲ್ಲ ರೋಪ್ ಏನಾದರೂ ಇದೆಯಾ, ಯಾವ ಥರ ಇದೆ ಎಲ್ಲದನ್ನೂ ಕೂಡ ತೋರಿಸ್ತೀನಿ. ಪ್ರತಿಯೊಬ್ಬರು ಕೂಡ ನೀವು ಯಾವ ಥರ ಇದೆ ಅನ್ನೋದು ಕೂಡ ನೀವು ಕೂಡ ನೋಡ್ಬೋದು ಈ ವಿಡಿಯೋದಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಹೀಗೆ ನಾವು ಕೂಡ ಎಲ್ಲರ ಜೊತೆ ಸೇರ್ಕೊಂಡು ಮೆಟ್ಲೆಲ್ಲ ಮುಗೀತಿದ್ದಂಗೆ ಇನ್ನು ಓಡಾಡೋಕ್ಕೆ ಕಾಲ್ದಾರಿ ಹಂಗೆ ಸಣ್ಣಕ್ಕಿತ್ತು, ಅದರಲ್ಲೇ ಎಲ್ಲ ಜನಗಳ ಜೊತೆ ಕೂಡ ಸೇರಿ ಹತ್ಕೊಂಡು ಹಂಗೆ ನಿಧಾನಕ್ಕೆ ಬಂದ್ವಿ. ಇನ್ನು ಅಡ್ಡಾದಿಡ್ಡಿ ಹತ್ತೋರು ಕೂಡ ಹತ್ತುತ್ತಾ ಇದ್ರು. ನಾವು ಅವ್ರ ಜೊತೆ ಸೇರ್ಕೊಂಡು ಹಂಗೆ ಹತ್ತನ ಅನ್ಕೊಂಡ್ವಿ. ಮತ್ತೆ ಮೇಕೆಕೋ ಹಂಗೆ ನೋಡಿದ್ರೆ ಬೆಟ್ಟ ಏನೇನೋ ಹತ್ರದಲ್ಲೇ ಇದೆ ಅಂತ ಅನ್ನೋ ಥರ ಕಾಣ್ತಾ ಇದೆ. ಆದರೆ ಅದು ನೋಡ್ರೆ ಹತ್ರದಲ್ಲಿ ಕಾಣಿಸ್ತಾ ಇಲ್ಲ. ಅದು ಅಕ್ಕಪಕ್ಕ ಬಂಡೆ ಕಲ್ಲೆಲ್ಲ ಇರುತ್ತೋ ಅದು ಕಾಣ್ತಾ ಇರೋದು. ಬೆಟ್ಟ ತುದಿಗೆ ಇನ್ನೂ ಸಿಕ್ಕಾಪಟ್ಟೆ ದೂರ ಇದೆ ಅಂದರು. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ, ಬಂದಾಗಿದೆ, ಮತ್ತೆ ಇನ್ನು ವಾಪಸ್ ಹೋಗ್ಬಾರ್ದು ಅನ್ನೋ ಕಾರಣಕ್ಕೆ ಹತ್ತಕ್ಕೆ ಮತ್ತೆ ಏನಾದರೂ ಆಗಲಿ ಅಂತ ಶುರು ಮಾಡಿದ್ವಿ. ಇದೇ ಥರ ಹತ್ಕೊಂಡು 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 ಒಂದು ರೇಂಜಿಗೆ ಬಂದಿದ್ದೀವಿ. ಈಗ ಒಂದು ಅರ್ಧ ಬೆಟ್ಟ ಹತ್ತಿದ್ದೀವಿ, ಇನ್ನೂ ಒಂದು ಅರ್ಧ ಕೂಡ ಇದೆ ಅಂದರು. ನಮಗೂ ಹಂಗೆ ಅನ್ನಿಸ್ತು ಇನ್ನೊಂದು ಅರ್ಧ ಇರ್ಬೋದು ಅಂತ. ಈಗ ಬನ್ನಿ, ಇಲ್ಲಿಂದ ಒಂದು ವ್ಯೂ ಪಾಯಿಂಟ್ ಕಾಣುತ್ತೆ. ಒಳ್ಳೆ ಮೋಡ ಇದೆ, ಒಳ್ಳೆ ವೆದರ್ ಕೂಡ ಇದೆ. ತೀರಾ ಒಂದು ಸ್ವಲ್ಪ ಮಳೆ ಬರೋಕೆ ಆ ಥರ ಏನಿಲ್ಲ, ಹಾಗಾಗಿ ಒಳ್ಳೆ ಬ್ಯೂಟಿಫುಲ್ಲಾಗಿ ಕಾಣ್ತಿದೆ. ಯಾವ ಥರ ಸೀನರಿ ಕಾಣ್ತಾ ಇದೆ ಅಂತ ಇಲ್ಲಿಂದ ನೀವು ನೋಡ್ಬೋದು ಈ ವಿಡಿಯೋದಲ್ಲಿ. ನೋಡಿ ಯಾವ ಥರ ಕಾಣ್ತಾ ಇದೆ, ಮಂಜು ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ಇಲ್ಲೇ ಎದ್ದು ಬಿಡೋಣ ಅನಿಸುತ್ತೆ, ಆದರೆ ಇಲ್ಲಿ ಇರೋಕ್ಕಾಗಲ್ಲ. ಬನ್ನಿ ಬನ್ನಿ, ಈಗ ಇದನ್ನು ಹಿಂಗೆ ನೋಡ್ತಾ ಕೂತ್ಕೊಂಡ್ರೆ ಇಲ್ಲೇ ಕೂತ್ಕೋಬೇಕು. ಆಮೇಲೆ ಬೆಟ್ಟಕ್ಕೆ ಮೇಕತ್ತುತ್ತಾ ಹೋಗ್ತಾ ಹೋಗ್ತಾ ರಶ್ ಆಗ್ಬಿಡುತ್ತೆ. ಮತ್ತೆ ಸಿಕ್ಕಾಪಟ್ಟೆ ಜನ ಕೂಡ ಬರ್ತಾ ಇದ್ದಾರೆ. ಕೆಳಕ್ಕೂ ಕೂಡ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಅವರು ಕೂಡ ಮೇಕ್ ಬಂದ್ಬಿಡ್ತಾರೆ, ಮತ್ತೆ ಮೇಲ್ ಕೂಡ ಇದ್ದಾರೆ. ಹಾಗಾಗಿ ನಾವು ಅವ್ರ ಜೊತೆ ಬೇಗ ಬೇಗ ಹತ್ಕೊಬಿಡೋಣ. ಮತ್ತೆ ಮಳೆ ಯಾವಾಗ ಹೆಂಗೆ ಅಂತ ಹೇಳೋಕ್ಕಾಗಲ್ಲ, ಮಳೆ ಬಂದರೆ ಆಮೇಲೆ ಜಾರುತ್ತೆ. ಹಿಂಗೆ ಮತ್ತೆ ಜನಗಳ ಜೊತೆ ಮತ್ತೆ ಸೇರ್ಕೊಂಡು ಹತ್ಕೊಂಡು ಹತ್ಕೊಂಡು ಅಂತೂ ಇಂತೂ ಸ್ವಲ್ಪ ಮೇಕ್ ಬಂದ್ವಿ. ಮೇಕ್ ಬರ್ತಾ ಇದ್ದಂಗೆ ಈಗ ಎಲ್ಲ ಜಾರೋದು ಎಲ್ಲ ನೋಡ್ಬಿಟ್ಟು ಆದಷ್ಟು ಸ್ವಲ್ಪ ದಾರ ಅಂದರೆ ರೋಪ್ನ ಕಟ್ಟಿದ್ದಾರೆ. ಈಗ ನಾವು ಅವ್ರ ಜೊತೆ ದಾರ ಹಿಡ್ಕೊಂಡು ಹತ್ಕೊಂಡು ಸೀದಾ ಮೇಕೆ ಬಂದ್ವಿ. ಇನ್ನೂ ಬಂದರೂ ಕೂಡ ಇನ್ನೂ ಕೂಡ ಕಾಲ್ವಾಸಿ ಇದೆ, ಇನ್ನೂ ಕೂಡ ಹತ್ತಕ್ಕಾಗಿಲ್ಲ. ಈಗ ಇಲ್ಲೊಂದು ಬಂಡೆ ಕಲ್ಲಿತ್ತು, ಅದ್ರ ಮೇಲೆ ಕೂತ್ಕೊಂಡ್ವಿ. ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನೀರು ಗೀರು ಕುಡ್ಕೊಂಡು ಹೋಗೋಣ ಅಂತ. ಈಗ ಇಲ್ಲಿ ಕೂತ್ಕೊಂಡು ಹಾಗೆಯೇ ಸುತ್ತಕ್ಕೂ ನೋಡಿದೆ, ಇಲ್ಲೂ ಕೂಡ ಒಳ್ಳೆ ವೆದರ್ ಕೂಡ ಕಾಣ್ತಾ ಇದೆ, ಒಳ್ಳೆ ಸೀನರಿ ಕೂಡ ಇದೆ. ನೀವು ನೋಡ್ಬೋದು ಯಾವ ಥರ ಇದೆ ಅಂತ. ಮೋಡಗಳೆಲ್ಲ ನಮ್ಮ ಪಕ್ಕದಲ್ಲೇ ಇದೆ, ಆದರೆ ಮೋಡ ಮಾತ್ರ ಹಿಡಿಯೋಕ್ಕಾಗಲ್ಲ. ಕೆಳಗಿದ್ದವರಿಗೆಲ್ಲ ಏನನ್ಸುತ್ತೆ ಅಂದರೆ ಮೋಡ ಕಾಣುತ್ತಲ್ಲ, ಓ ಮೇಕ್ ಹೋದ್ರೆ ಮೋಡ ಸಿಗ್ಬೋದು ಅಂತ. ಆದರೆ ಮೋಡ ಸಿಕ್ಕೋದಿಲ್ಲ, ಬರೀ ನೋಡ್ಬೇಕಷ್ಟೇ. ಒಂಥರ ಗಾಳಿ ರೂಪದಲ್ಲಿ ಕಾಣುತ್ತೆ, ಒಂಥರ ನೋಡೋಕ್ಕಂತೂ ಸಖತ್ತಾಗಿರುತ್ತೆ. ಇದನ್ನ ಹಿಂಗೆ ನೋಡ್ತಾ ಕೂತ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಎದ್ವಿ. ಎಲ್ಲ ನಮ್ಮ ಅಕ್ಕಪಕ್ಕದಲ್ಲಿದ್ದವ್ರು ಕೂಡ ಎದ್ರು, ಎಲ್ಲರೂ ಕೂಡ ಎದ್ದು ಹಂಗೆ ಮತ್ತೊಂದ್ಸತಿ ಹಂಗೆ ಆದರೂ ಮನ್ಸು ತಡೀದಲ್ಲ ಮತ್ತೊಂದ್ಸತಿ ನೋಡ್ಕೊಂಡು ಮತ್ತೆ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ. ಈಗ ಮೇಕ್ ಬರ್ತಾ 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 ಇಲ್ಲೊಬ್ರು ನೋಡಿ ಎಂತೆಂಥ ಜನಗಳು ಬರ್ತಾರೆ, ದೇವ್ರ ದರ್ಶನ ಮಾಡಕ್ ಬರ್ತಾರೋ ಇಲ್ಲ ರೀಲ್ಸ್ ಮಾಡಕ್ ಬರ್ತಾರೋ ಗೊತ್ತಿಲ್ಲ. ನೀವು ನೋಡ್ಬೋದು ನೋಡಿ, ದೇವಸ್ಥಾನ ಗುಡ್ ಬೆಟ್ಟ ಹತ್ತಕ್ ಬಂದ್ಬಿಟ್ಟು ಒಂದ್ ಐದಾರು ಜನ ಹುಡುಗರು ರೀಲ್ಸ್ ಮಾಡ್ತಾ ಕೂತಿದ್ದಾರೆ. ಅಯ್ಯೋ ಶಿವನೇ, ಎಂತೆಂಥ ಜನ. ಅಂತೂ ಇಂತೂ ಹಂಗೆ ಹಿಂಗೂ ಮಾಡ್ಕೊಂಡು ಹತ್ಕೊಂಡು ಹತ್ಕೊಂಡು ಬೆಟ್ಟದ ತುದಿಗಂತೂ ಬಂದೇ ಬಿಟ್ವಿ. ಇಲ್ಲಿ ಬರ್ತಿದ್ದಂಗೆ ಇಲ್ಲಿ ಯಾರು ಕೂಡ ಜಾರ್ದಂಗೆ ಬೀಳ್ದಂಗೆ ಎಲ್ಲ ಕೂಡ ಚೆನ್ನಾಗಿ ಸೇಫ್ಟಿ ಕೂಡ ಯೂಸ್ ಮಾಡಿದ್ದಾರೆ. ಒಂದು ಸ್ವಲ್ಪ ಮೆಸ್ ಎಲ್ಲ ಬಿಟ್ಟು ಜಾಲರಿ ಎಲ್ಲ ಮಾಡಿದ್ದಾರೆ. ಮತ್ತೆ ಮೇಲೆ ಹತ್ತೋರಿಗೆಲ್ಲ ಸೇಫ್ಟಿಗೆ ಇಟ್ಕೊಳಕ್ಕೆ ಕಬ್ಬಣ ಎಲ್ಲ ಕಟ್ಟಿದ್ದಾರೆ. ಇಲ್ಲಿ ಸ್ವಲ್ಪ ಪೊಲೀಸ್ ಕೂಡ ಇದ್ದಾರೆ, ಯಾಕಂದ್ರೆ ಜನಗಳೆಲ್ಲ ಸಂಭಾಳಿಸ್ಬೇಕಲ್ಲ, ಇಲ್ಲಾಂದ್ರೆ ಒಬ್ಬರ ಮೇಲೆ ನುಗ್ಗೋದು ಹೆಂಗೆ ಏನು ಅಂತ ಹೇಳಕ್ಕಾಗಲ್ಲ. ಆ ಕಾರಣಕ್ಕಾಗಿ ಎಲ್ಲ ಜನ ಕೂಡ ಇದ್ರು, ಪೊಲೀಸ್ಗಳು ಕೂಡ ಇದ್ರು. ನಾವು ಕೂಡ ಈ ಮೆಸ್ ಒಳಗೆ ಹಾಸ್ಬಿಟ್ಟು ನಿಧಾನಕ್ಕೆ ಹೋಗೋಕೆ ಶುರು ಮಾಡಿದ್ವಿ. ನೋಡಿ ಇಲ್ಲಿಂದನೂ ಕೂಡ ಒಂದು ಒಳ್ಳೆ ವ್ಯೂ ಸಿಗುತ್ತೆ, ಯಾಕಂದ್ರೆ ಇಲ್ಲಿಂದ ಪಕ್ಕದಲ್ಲಿ ಮಾಣಿಕ್ಯಧಾರ ಎಲ್ಲ ಕಾಣಿಸುತ್ತೆ ಮುಳ್ಳಂಗಿರಿ ಕಡೆಗೆಲ್ಲ. ಹಾಗಾಗಿ ಇಲ್ಲಿಂದ ಕೂಡ ಸಖತ್ತಾಗಿ ಕಾಣ್ತಾ ಇದೆ. ನೀವು ನೋಡ್ಬೋದು ಬಂಡೆಗಾಗ್ಲಿ ಕಲ್ಲುಗಳಾಗ್ಲಿ ಮತ್ತೆ ಮೋಡಗನೂ ಆಗ್ಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ನಾವು ಕೆಳಗಿಂದ ನಿಂತ್ಕೊಂಡು ಚಿಕ್ಕಮಗಳೂರು ಮೇಲೆ ಅಷ್ಟು ಚೆನ್ನಾಗಿ ಕಾಣ್ತಲ್ಲ ಗುಡ್ಡ ಬೆಟ್ಟಗಳು ಅಂತ ಇದ್ವಿ. ಮೇಲ್ ಬಂದರೂ ಕೂಡ ಮೇಲಿಂದ ಕೆಳಗೆ ನೋಡೋದು ಏನೋ ಒಂಥರ ಖುಷಿ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಪ್ರತಿಯೊಬ್ಬರು ಕೂಡ ದೇವಿರಮ್ಮನ ಬೆಟ್ಟ ಹತ್ತಕ್ಕೆ ಬರೋಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಈ ಮುಳ್ಳಂಗಿರಿಗೆ, ಬಾಬಾ ಬುಡಂಗಿರಿಗೆ, ಮಾಣಿಕ್ಯಧಾರ, ಇನ್ನೂ ಹಲವಾರು ಥರ ಬೆಟ್ಟಗಳೆಲ್ಲ ಇದಾವೆ. ಅಲ್ಲೆಲ್ಲ ಟ್ರೆಕ್ಕಿಂಗ್ ಆಗಲಿ, ಟ್ರಾವೆಲರ್ಸ್ ಸ್ಪಾಟ್ ವಿಸಿಟ್ ಮಾಡೋಕ್ಕಾಗಲಿ ಬರ್ತಾ ಇರ್ತಾರಲ್ಲ, ಅವಾಗ ನೀವು ಕೂಡ ಬಂದು ಒಂದ್ಸತಿ ಎಲ್ಲ ಕೂಡ ವಿಸಿಟ್ ಮಾಡ್ಕೊಳ್ಳಿ. ಯಾಕಂದರೆ ಅಷ್ಟು ಚೆನ್ನಾಗಿದೆ, ಅಷ್ಟು ಪ್ರಕೃತಿ ಅನ್ನೋದು ಅಷ್ಟು ಸೌಂದರ್ಯವಾಗಿದೆ. ಹಾಗಾಗಿ ನನಗಂತೂ ಕೂಡ ಭಾಳ ಇಷ್ಟ ಆಯಿತು. ಅಂತೂ ಇಂತೂ ಈ ಸಹ ಜಾಲರಿ ಒಳಗೆ ಜೈಲ್ ಥರ ಇರೋ ಮೆಸ್ ಒಳಗೆಲ್ಲ ಹಾಸಿ ನುಕ್ಕೊಂಡು ಅಂತೂ ಇಂತೂ ತುದಿಗೆ ಬಂದೇ ಬಿಟ್ವಿ ದೇವರಮ್ಮನ ತುದಿಗೆ. ಇನ್ನೇನಿಲ್ಲ, ಇನ್ನೇನಿದ್ರೆ ಬರೀ ದೇವ್ರ ದರ್ಶನ ಅಷ್ಟೇ. ಆದಷ್ಟು ಇಲ್ಲೂ ಪೊಲೀಸು ಅವರು ಇವರು ಎಲ್ಲ ಇದ್ದರು, ವೀಡಿಯೋ ಎಲ್ಲ ಮಾಡೋಕ್ಕೆ ಬಿಡಲ್ಲ. ಆದರೂ ಕೂಡ ನಾನು ಬಿಡಲಿಲ್ಲ, ವೀಡಿಯೋ ಮಾಡಿದ್ದೀನಿ. ಅದಾಗ್ತಿದ್ದಂಗೆ ದೇವ್ರ ಹತ್ರ ನಾನು ವೀಡಿಯೋ ನೋಡ್ತೀರ ಪ್ರತಿಯೊಬ್ಬರು ಕೂಡ ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಂಡು ನಾನು ಕೂಡ ದೇವ್ರ ದರ್ಶನ ಮಾಡಿದೆ. ನೀವು ಕೂಡ ದೇವ್ರನ್ನ ನೋಡಿ, ವೀಡಿಯೋದಲ್ಲಿ ಹಾಕಿದ್ದೀನಿ, ಮತ್ತು ಫೋಟೋ ಕೂಡ ಹಾಕಿದ್ದೀನಿ. ಏನಿದೆ ಕಂಪ್ಲೀಟು ಇವತ್ತು ನಾನು ಏನು ಹೋಗಿದ್ದೆ ಇವತ್ತಿಂದೇ ಫೋಟೋ, ಮತ್ತು ಅವತ್ತಿಂದ ಇವತ್ತಿಂದ ತೆಗೆದೇ ಹಾಕಿಲ್ಲ ನಾನು, ಪರ್ಫೆಕ್ಟಾಗಿ ಇವತ್ತಿಂದೇ ಹಾಕಿದ್ದೀನಿ. ಪ್ರತಿಯೊಬ್ಬರು ಕೂಡ ನೋಡಿ. ನಾನು ಕೂಡ ಎಲ್ಲ ದೇವ್ರನ್ನೆಲ್ಲ ನೋಡ್ಕೊಂಡು ನನಗೂ ಕೂಡ ಒಳ್ಳೆ ನೆಮ್ಮದಿ ಅನ್ನೋದು ಸಿಕ್ತು. ಯಾಕಂದರೆ ಅಷ್ಟು ದೂರದಿಂದ ಬಂದ್ಬಿಟ್ಟು ಬೆಟ್ಟ ಎಲ್ಲ ಹತ್ಬಿಟ್ಟು ಕಷ್ಟಪಟ್ಟು ಇಲ್ಲಿ ಬಂದು ದೇವ್ರನ್ನ ಕರೆಕ್ಟಾಗಿ ನೋಡೋಕ್ಕಾಗಲಿಲ್ಲ ಅಂದರೆ ಬೇಜಾರಾಗುತ್ತೆ. ಹಾಗಾಗಿ ಬಿಡಲಿಲ್ಲ. ನಾವು ಕೂಡ ಎಲ್ಲ ದರ್ಶನ ಮುಗಿಸ್ಕೊಂಡೆಲ್ಲ ನೋಡ್ಕೊಂಡು ಸೀದಾ ಕೆಳಗೆ ಇಳಿದು ಬರ್ತಾಯಿದ್ವಿ. ಹಾಗೆ ಇಲ್ಲಿ ಯಾರೋ ಸ್ವಲ್ಪ ನೀರೆಲ್ಲ ಹಿಡಿತಾ ಇದ್ರು. ನಾವು ಇದೇನು ಮಾಡ್ತಿದಾರಪ್ಪ ಹಿಂಗೆ ಇದೆಲ್ಲಿ ನೀರು ಬರ್ತಾಯಿದೆ ಅಂತ ಹೇಳ್ಬಿಟ್ಟು ನಾವು ಕೂಡ ನೋಡೋಣ ಅಂತ ಹೋದ್ವಿ. ಆಮೇಲೆ ಗುಡ್ಡದಿಂದ ನೀರು ಹರಿತಾ ಇತ್ತು ಒಂದು ಸ್ವಲ್ಪ ತುದಿಲಿ, ಅದನ್ನು ಕೂಡ ಎಲ್ಲ ಹಿಡ್ಕೊಂಡು ಹಿಡ್ಕೊಂಡು ಕುಡಿತಾ ಇದ್ರು. ನಾವು ಕೂಡ ಇಸ್ಕೊಂಡು ಸ್ವಲ್ಪ ಕುಡಿದ್ವಿ. ನೀರಂತೂ ಭಾಳ ಭಾಳ ಸಿಕ್ಕಾಪಟ್ಟೆ ಟೇಸ್ಟ್ ಕೂಡ ಇತ್ತು. ನಮಗೂ ಕೂಡ ಸುಸ್ತಾಗಿತ್ತು. ಹಾಗೆ ನೀರೆಲ್ಲ ಕುಡ್ಕೊಂಡು ಅಲ್ಲಲ್ಲೇ ಸ್ವಲ್ಪ ಕೂತ್ಕೊಂಡು ರೆಸ್ಟ್ ಎಲ್ಲ ಮಾಡ್ಕೊಂಡು ಸೀದಾ ಕೆಳಕ್ಕೆ ಇಳ್ಕೊಂಡು ಬಂದ್ವಿ. ನೋಡಿ ಈಗ ಬರ್ತಾ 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 ಸೀದಾ ಬೆಟ್ಟ ಎಲ್ಲ ಇಳಿದ್ಬಿಟ್ಟು ಸೀದಾ ಕೆಳಕ್ಕೆ ಈಗ ಇಳಿತಾ ಬರ್ತಾ ಇದೀವಿ. ಇಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ ಲಾಸ್ಟು, ಮತ್ತೊಮ್ಮೆ ಬನ್ನಿ ವಂದನೆಗಳು ದೇವರಮ್ಮ ಬಿಂಡಿಗ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಹೀಗೆ ಎಲ್ಲ ಕಡೆ ದರ್ಶನ ಮುಗಿಸ್ಕೊಂಡು ಸೀದಾ ಕೆಳಗೆ ಬಂದ್ವಿ. ಕೆಳಗೆ ಮೂಲಸ್ಥಾನದಲ್ಲೂ ಕೂಡ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬರ್ತಾ ಇದ್ದಂಗೆ ಕೆಳಗೆ ಇನ್ನೊಂದು ದೇವಸ್ಥಾನ ಕೂಡ ಉಂಟು ಬೆಟ್ಟಕ್ಕೆ ಅಥವಾ ರೋಡಲ್ಲಿ, ಅಲ್ಲೂ ಕೂಡ ದರ್ಶನ ಮಾಡಿದ್ವಿ. ಇಲ್ಲಿ ಬಂದು ಶಿವನ ದೇವಸ್ಥಾನ ಇರೋದು, ಇಲ್ಲೂ ಕೂಡ ಕೈ ಮುಕ್ಕೊಂಡು ಇಲ್ಲೂ ಕೂಡ ಬಸವಣ್ಣ ಎಲ್ಲ ಇದೆ, ಎಲ್ಲ ನೋಡ್ಕೊಂಡು ಈ ದೇವಸ್ಥಾನದಿಂದನೂ ಕೂಡ ಸೀದಾ ಈಗ ಕೆಳಗೆ ದೇವರಮ್ಮ ನೆಲೆಸೋ ಸ್ಥಾನಕ್ಕೆ ಬಂದ್ವಿ. ಮಾತ್ರ ಪ್ರತಿಯೊಬ್ಬರಿಗೂ ಕೂಡ ದರ್ಶನ ಆಗುತ್ತೆ. ಇಲ್ಲಿ ಎಲ್ಲರೂ ಕೂಡ ಬಂದು ಬೆಟ್ಟ ಹತ್ತಕ್ಕಾಗ್ದಿಲ್ದಾರೆ ಎಲ್ಲರೂ ಕೂಡ ಇಲ್ಲಿ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗ್ತಿದ್ದಾರೆ. ನೀವು ಕೂಡ ಯಾರಾದರೂ ವಿಡಿಯೋ ನೋಡ್ತಿರೋ ಬೆಟ್ಟ ಹತ್ತಕ್ಕಾಗಲ್ಲ ಅಂದರೆ, ಮತ್ತೆ ಬೆಟ್ಟ ಹತ್ತಕ್ಕೆ ದಿವಸ ಬರೋಕ್ಕಾಗಿಲ್ಲ ಅಂದರೂ ಕೂಡ ಎಲ್ಲಿ ಇಲ್ಲಿ ಯಾವಾಗಲೂ ಕೂಡ ಪ್ರತಿ ದಿವಸನೂ ಕೂಡ ಪೂಜೆ ಅನ್ನೋದು ಎಲ್ಲದೂ ಕೂಡ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬಂದು ಪೂಜೆ ಮಾಡಿಸ್ಕೊಂಡು ಅನ್ನ ಪ್ರಸಾದ ಮಾಡ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿಂದ ಗುಡ್ಡನ ಕೂಡ ತೋರಿಸ್ತೀನಿ. ನೋಡಿ ಇಲ್ಲಿಂದ ಯಾವ ಥರ ಎಷ್ಟು ದೂರದಲ್ಲಿ ಯಾವ ಥರ ಕಾಣುತ್ತೆ ಗುಡ್ಡ, ಯಾವ ಥರ ಡಿಸೈನಲ್ಲಿ ಕೂಡ ಇದೆ, ನೋಡೋಕೆ ಅಷ್ಟು ಕೂಡ ಚೆನ್ನಾಗಿದೆ. ನಾವೀಗ ಆ ತುದಿ ತನಕ ಹೋಗ್ಬಿಟ್ಟು ಹತ್ತಿ ಅಲ್ಲಿ ದರ್ಶನ ಮಾಡ್ಕೊಂಡು ಈಗ ಸೀದಾ ಬಂದಿದ್ದೀವಿ. ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇದೇ ಥರ ಹೆಚ್ಚಿನ ಇನ್ಫಾರ್ಮೇಷನ್ ಜೊತೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡಿದ್ಮೇಲೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.